ನಾನು ಚಿತ್ರದುರ್ಗದವನೇ. ನಿಮ್ಮ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದು. ನಾನು ನನ್ನ
ಕರ್ನಾಟಕದವರು.
ಕನ್ನಡದವನೇ ಅಪ್ಪ, ನಾವು ಕನ್ನಡದವನೇ, ಕನ್ನಡ ಮೀಡಿಯಂ ಇಲ್ಲ. ನನ್ನ UPSCಯಲ್ಲಿ ನನ್ನ ಆಯ್ಕೆಯಾದ ಸಬ್ಜೆಕ್ಟ್ ಕನ್ನಡ ಸಾಹಿತ್ಯ. ಸೊ ಇಲ್ಲಿ ನಾವು ನಮ್ಮ ಪಾಸ್ ಆಗಿರೋದು, ನಾವು ಕುವೆಂಪು ಅವ್ರಿಗೆ ಅವಾಗವಾಗ ಹೋಗ್ಬಿಟ್ಟು ನಮಸ್ಕಾರ ಹಾಕ್ಬಿಟ್ಟು ಬರ್ತಾ ಇರ್ತೀವಿ ಅಂತ.
ನೀವು ಹೊಸಮಿತಿ ಅಂದಾಗಲೇ ಗೊತ್ತಾಯ್ತು.
ಇಲ್ಲ, ಇದೆಲ್ಲ thank you, very kind of you, but as I have told before, you are the bridge, all of you are the bridge. So ಆ ಸೇತುವೆಯನ್ನು ಬಲಿಷ್ಠ ಮಾಡಿಸೋಣಂತೆ. ಇದೇ ರೀತಿ ನಮ್ಮ ನಿಮ್ಮ ಸಂವಾದ ನಡೀತಾ ಇರುತ್ತೆ. This is not, ನಿಮಗೆ ಹೇಳ್ದಂಗೆನೆ ನಮ್ಮ ಫ್ಯೂಚರ್, ನಮ್ಮಲ್ಲಿ ಯಾರು ಪೀಳಿಗೆ ಇದೆ, ಈ ಡ್ರಗ್ಸ್ ಅನ್ನೋ ಒಂದು ಮಾರಕ ವಸ್ತುವಿಂದ ದೂರ ಮಾಡೋದಕ್ಕೆ we will do our best. ಅದು ಯಾವ್ಯಾವ ಜಾಗಗಳಿದಾವೆ ಅವನ್ನೆಲ್ಲ ಐಡೆಂಟಿಫೈ ಮಾಡಿ ನಾವು ಡೆಫಿನೆಟ್ಲಿ ಒಂದು ವಾರ್ ಫುಟಿಂಗಲ್ಲಿ ಕೆಲಸ ಮಾಡ್ತೀವಿ. We will try to ensure that they don't get the supply. I know it's not as easy, it's easier said than done. ಹೇಳೋದು ತುಂಬ ಸುಲಭ, ಅದಕ್ಕೆ ನಾನು ಹೆಚ್ಚು ಹೇಳೋದಕ್ಕೆ ಹೋಗೋದಿಲ್ಲ. ನೀವೊಂದು ಸ್ವಲ್ಪ ಟೈಮ್ ಕೊಡಿ, ಆಮೇಲೆ ನನ್ನ ಜೊತೆ ನೀವು ಮಾಡಿಲ್ಲ ಸರ್ ಇದನ್ನ ನೀವು ಅಂತ ಹೇಳಿದ್ರೆ ಆವಾಗ ನಾನು ಅದನ್ನು ಸ್ವಲ್ಪ ನೋಟ್ ಡೌನ್ ಮಾಡಿಕೊಂಡು ಮಾಡ್ತೀವಿ.
ಮಿಥುನ್ ಸರ್ ಆವೇಶದಲ್ಲಿ ಖಂಡಿತ ಮಾಡಿದ್ರು.
He's done, he's done. Yes.
ಆದ್ರೆ ಎಷ್ಟು ಅದಕ್ಕೂ ಮೀರಿದ ಪ್ರಮಾಣದಲ್ಲಿ ಗಾಂಜಾ ಸಿಕ್ಕಾಗಿದೆ.
ಮೀರಿಸಿ. ಯಾ, ಡನ್, ಆಯ್ತು. ಪ್ಲೀಸ್, ಇದ್ರ ಬಗ್ಗೆ we will take very very strict action. ನಾನು already, just for your information, ಬೇರೆ ಜಿಲ್ಲೆಗಳಲ್ಲಿ ನಾವು ನಮ್ಮ staff, if anybody is involved in any criminal activity, I have sent them to jail and I have dismissed them also. So I have done this. ಇದು ಈ ಕೆಲಸವನ್ನು ನನ್ನ ಹಿಂದಿನ ಜಿಲ್ಲೆಗಳಲ್ಲಿ ಮಾಡಿದ್ದೀನಿ. ಇಲ್ಲೂ ಕೂಡ ಆ ಥರ ಕಂಡು ಬಂದರೆ ಖಂಡಿತವಾಗ್ಲೂ not just administrative, criminal proceedings also will be started against them.
Sir,
But we will need evidence.
ಭದ್ರಾವತಿಯಲ್ಲಿ ಪೊಲೀಸ್ ವ್ಯವಸ್ಥೆ ಸಂಪೂರ್ಣ ಇದಾಗಿದೆ ಸರ್. ಭದ್ರಾವತಿಯಲ್ಲಿ ಎಸ್ಪೆಷಲಿ ಅದು ರಿಪಬ್ಲಿಕ್ ಆಫ್ ಭದ್ರಾವತಿ ಅಂತ ಕರೀತಾರೆ ಕೆಲವರು. ಅಂದ್ರೆ ಭದ್ರಾವತಿಯಲ್ಲಿ ಪೊಲೀಸ್ ವ್ಯವಸ್ಥೆ ಕಂಟ್ರೋಲ್ ತರಲಿಲ್ಲ ಅಂದ್ರೆ ಬಹಳ ಕಷ್ಟ ಆಗುತ್ತೆ.
Sure, I point noted. ಅದ್ರ ಬಗ್ಗೆ ನಾನು when I visit Bhadravati, I talk in detail. ಅದ್ರ ಬಗ್ಗೆ ನಿಮ್ಮ ಜೊತೆ ಅಲ್ಲಿ ಯಾರಿದ್ದಾರೋ ನಿಮ್ಮನ್ನು ಬಂದು ನನ್ನ ಭೇಟಿ ಮಾಡೋಕ್ಕೆ ಹೇಳಿ. We will try to solve that issue.
ಹೆಚ್ಚಿನ ಒತ್ತು ಕೊಡಬೇಕಾಗುತ್ತೆ ಭದ್ರಾವತಿ.
Sure, ಖಂಡಿತ, I do it. Bhadravati also is considered to be a very sensitive place as far as I know. ಅಲ್ಲೂ ಕೂಡ ನಾವು ಖಂಡಿತವಾಗ್ಲೂ ವಿಶೇಷ ಕಾಳಜಿಯನ್ನು ವಹಿಸೋ ವ್ಯವಸ್ಥೆಯನ್ನು ಮಾಡ್ತೀವಿ.
ವಿಕ್ಟಿಮ್ ಸೆಂಟ್ರಿಕ್ ಪೊಲೀಸಿಂಗ್ ಬಗ್ಗೆ ಮಾತಾಡಿದ್ವಿ.
ಯಾ.
ಪ್ರಾಕ್ಟಿಕಲ್ ಆಗಿ ಪೊಲೀಸ್ ಸ್ಟೇಷನ್ಗಳಿಗೆ ಜನ ಹೋಗ್ಲಿಕ್ಕೆ ಭಯ.